ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. HRA Creation ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತ ಯಾವ ಊರಿಗೆ ಹೋಗಿದ್ದೇವೆ, ಇದು ಯಾವ ದೇವರು ಎಂದು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು subscribe ಆಗಿಲ್ಲ ಅವರು ಕೂಡಲೇ subscribe ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತೋದನ್ನು ಮರೆಯಬೇಡಿ. ನಾನು ಈ ದೇವಸ್ಥಾನದ ಹತ್ರ ಹೋದಾಗ ಇಲ್ಲಿರೋ ಪ್ರಧಾನ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಏನೆಂದು ಹೇಳಿದರೆ ಎಂದು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಶೇಷತೆ ಏನು ಸರ್ ತಿಳ್ಕೊಬೇಕು ಅಂತ ಬಂದಿದ್ದೀನಿ. ದಯವಿಟ್ಟು ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಜೈ ಶ್ರೀರಾಮ್. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಬಾಣಾವರ ಹೋಬಳಿಯಲ್ಲಿರುವಂತಹ ಪ್ರಾಚೀನ ಆಂಜನೇಯ ಸ್ವಾಮಿ ದೇವಾಲಯ ಇದೆ. ಇದು
ಪುರಾತನ ಕಾಲ.
ಪುರಾತನವಾದಂತಹ ದೇವಸ್ಥಾನ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದ್ಬಿಟ್ಟು ಇಡೀ ಕರ್ನಾಟಕದಲ್ಲೇ ಎರಡನೇ ಸ್ಥಾನ ಅಂತ ಹೇಳ್ಬೋದು.
9 ಅಡಿ
ಎತ್ತರದಲ್ಲೂ ಅಗಲವಾಗಿ ಮತ್ತು ದಕ್ಷಿಣ ಪೂರ್ವಾಭಿಮುಖವಾಗಿರುವಂಥ ದೇವಸ್ಥಾನಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಅಂತಹ ಜಾತ್ರಾ ಈಗಿರುವಂಥ ದೇವಸ್ಥಾನದಲ್ಲಿ ಶುದ್ಧ ಚೈತ್ರ ಮಾಸದಲ್ಲಿ ರಾಮನವಮಿ ಆದಂತಹ ಸಂದರ್ಭದಲ್ಲಿ ರಾಮನವಮಿಯ ಸಮಯದಲ್ಲಿ 9 ದಿವಸ ದೇವರ ಕಾರ್ಯ ಇರುತ್ತದೆ.
ಮುಂದೆ
9 ದಿನ ಆದಮೇಲೆ ಬ್ರಹ್ಮರಥೋತ್ಸವನ ಹಮ್ಮಿಕೊಂಡಿರ್ತೇವೆ. 9 ದಿವಸದಲ್ಲಿ ಒಂದಿನ ಕಲ್ಲತ್ತಿಗಿರಿಗೆ ಹೋಗ್ಬಂದು ಪುಣ್ಯ ಮಾಡಿಸ್ಕೊಂಬಂದು ದೇವ್ರನ್ನ ಅಲ್ಲಿಂದ ಧ್ವಜಾರೋಹಣ ಮಾಡಿ ತದನಂತರ ವಿಶೇಷ ಉತ್ಸವಗಳಿದ್ದು ತದನಂತರದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ದಿವ್ಯ ಮಹಾಬ್ರಹ್ಮೋತ್ಸವವನ್ನು ನಡೆಸಿ ತದನಂತರ ಎರಡನೇ ದಿನವಾದಂತಹ 2 ದಿನದ ಜಾತ್ರಾ ಕಾರ್ಯಕ್ರಮ ಇರುತ್ತದೆ. ವಿಶೇಷವಾಗಿ ಬ್ರಹ್ಮರಥನೇ ಮುಖ್ಯವಾಗಿರುತ್ತದೆ. ಅದರಲ್ಲೂ ಬೆಳಿಗ್ಗೆ ರಥದಲ್ಲಿ ಕೆಂಚಪ್ಪನ ಸೇವೆ ಇರುತ್ತದೆ.
ಮೂಲ ದೇವರಿಗೆ
ಹಾಗೂ ಬ್ರಹ್ಮರಥ ಮುಗಿದ ನಂತರ ಯಥಾ ವಿಧಿ ಪ್ರಕಾರ ಪೂಜೆ ಪುನಸ್ಕಾರ ನಡೆದು ಮೂರನೇ ದಿನವಾದಂತಹ ಇಂದು ಶ್ರೀ ಅವರಿಗೆ ಕಡೆಯ ದಿನವಾಗಿರುತ್ತದೆ. ಧ್ವಜಾರೋಹಣವನ್ನು ಬಿಚ್ಚಿ ಕಳಸವನ್ನು ಇಳಿಸಿ ನಂತರ ಓಕಳೆಯನ್ನು ಆಡಿ ಶ್ರೀಯವರ ಸ್ವಾಮಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಿರ್ತಾರೆ. ಅದ ನಂತರ ಪ್ರತಿ ತಿಂಗಳು ಪೌರ್ಣಮಿಯಂದು ಶ್ರೀ ಅವರಿಗೆ ವಿಶೇಷ ಅಲಂಕಾರವಿದ್ದು ಹಾಗೂ ಪೂಜೆ ಪುನಸ್ಕಾರ ಇರುತ್ತದೆ.
ಸಾವಿರಾರು ಜನ.
ಸಾವಿರಾರು ಭಕ್ತ ಜನರಿಗೆ ಅನ್ನದಾಸೋಹವನ್ನು ನಡೆಯುತ್ತದೆ ಪೌರ್ಣಮಿ ದಿನದಲ್ಲಿ ಮಾತ್ರ. ಹಾಗೂ ಭಕ್ತಾದಿಗಳು ಇಚ್ಛೆ ಪಟ್ಟಲ್ಲಿ ದೇವರಿಗೆ ವಿಶೇಷ ಅಲಂಕಾರ ಅಂದರೆ ಬೆಣ್ಣೆ ಅಲಂಕಾರ, ಹತ್ತಿ ಅಲಂಕಾರ, ಹೂವಿನ ಅಲಂಕಾರ, ಆಮೇಲೆ ಬಾಳೆಹಣ್ಣಿನ ಅಲಂಕಾರ, ವಿಶೇಷ ಅಲಂಕಾರಗಳನ್ನು ನೀವು ಯಾವ ರೀತಿ ಹೇಳ್ತೀರಾ ಅದೇ ರೀತಿ ನಡೆಸ್ಕೊಡ್ತಾರೆ.
ಶನಿವಾರ ವಿಶೇಷ ಅಲಂಕಾರ.
ಶ್ರೀಯುತ ಪ್ರಧಾನ ಅರ್ಚಕರಾದಂಥ ನಾಗೇಶ್ ಅವರು ಇವರೇ ಈ ಒಂದು ಮೂಲಸ್ಥಾನದ ಮೂಲ ಅರ್ಚಕರಾಗಿರ್ತಾರೆ ಅಂತ ಹೇಳ್ಬೋದು.
ಅರ್ಚಕರ
ಹಾಗೂ ಸಂಗಡಿಗರಿದ್ದಾರೆ. ಇಷ್ಟನ್ನ ನಾನು ಸದ್ಭಕ್ತಗಳಾಗಿ ಹೇಳಲು ಇಷ್ಟಪಡ್ತೇನೆ.
ಹನುಮಾಲ ಹನುಮಾಲ ಸಂಘದಿಂದ
ಹಾಗೂ ಹನುಮಮಾಲ ಸಂಘದಿಂದ ಹನುಮಮಾಲ ಅಂತ ಮಾಡಿಬಿಟ್ಟು 9 ದಿವಸ ವ್ರತ ಮಾಡ್ತೀವಿ. ಹನುಮ ಜಯಂತಿಲಿ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ ಸರ್ ಅದು.
ವಿಶೇಷ ಪೂಜೆ ಅಲಂಕಾರಗಳು.
ವಿಶೇಷ ಪೂಜೆ 9 ದಿವಸ 9 ಅಭಿಷೇಕ ಇರ್ತದೆ. 9 ದಿವಸ 9 ದಿವಸ ಅಭಿಷೇಕ ಆಗಿ 10ನೇ ದಿವಸ ಹನುಮ ಜಯಂತಿ ಮಾಡಿ ಸಾರ್ವಜನಿಕ ಅನ್ನದಾನ ಮಾಡಿ ಕಳ್ಳತಿಗಿರಿಗೆ ಹೋಗಿ ಬಂದು ಮಾಡಲಾರ್ತೆ ಮಾಲಾಧಾರಣೆ ಧರಿಸ್ಕೊಂಡು ಸಾವಿರಾರು ಜನ ಭಕ್ತಾದಿಗಳು ಮಾಲೆ ಹಾಕ್ತಾರೆ ಇಲ್ಲಿ.
2000 3000 ಜನರಿಗೆ ಅನ್ನದಾನ ಮಾಡಲಾಗಿದೆ.
ಸರ್, ವಾರದಲ್ಲಿ ಶನಿವಾರ ವಿಶೇಷತೆ ಇದೆ,
ವಿಶೇಷ ಪೂಜೆ ಸರ್,
ವಿಶೇಷ ಅಲಂಕಾರ ಇರ್ತದೆ.
ವಿಶೇಷ ಪೂಜೆ ಇರುತ್ತೆ.
ಹನುಮಂತಪ್ಪನಿಗೆ ಮಹಾ ಅಲಂಕಾರ ಇರುತ್ತೆ.
ವಿಶೇಷ ಪೂಜೆ ವಿತ್ತು ವಿಶೇಷ ಅಲಂಕಾರ ಇರುತ್ತೆ.
ಹಾಂ, ಇದು ದೇವಸ್ಥಾನ ಪುರಾತನ ಕಾಲದ್ದು ಅಂತ ಹೇಳ್ತಾ ಇದ್ದೀರಾ?
ಹ್ಞೂ ಸರ್, ಪ್ರಾಚೀನ ಪುರಾತನ ಕಾಲದ ಆಂಜನೇಯ ಸ್ವಾಮಿ ದೇವಾಲಯ ಸರ್.
ಪ್ರಾಚೀನ ಕಾಲದ ಸರ್ ಇದು, ಕಾಲದ ಇದು ಆಂಜನೇಯ ಸ್ವಾಮಿ ಸರ್.
ಹಾಂ
ಆಂಜನೇಯ
ಇಷ್ಟು ಅಂದವಾಗಿ ಎಲ್ಲೂ ಇಲ್ಲ ಸರ್ ಇದು.
ಎಲ್ಲೂ ಇಲ್ಲ ಸರ್, ಇಷ್ಟು ಇದ್ರಾಗೆ
ಹಾಂ ಹಾಂ
ಈ ಥರ ಅಂದವಾಗಿ ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ ಸರ್.
ನಾವು ವಾರಕ್ಕೊಂದು ಅಲಂಕಾರ ಮಾಡ್ತಾ ಇರ್ತೀವಿ ಸರ್.
ಹಾಂ ಹಾಂ.
ಯಾರ
ಬೇರೆ ಕಡೆಯಿಂದ ಬಂದು ಇಲ್ಲಿ ಹಂಗೆ ಅಲಂಕಾರ ಮಾಡಿಸ್ಬೋದು.
ಮಾಡಿಸ್ಬೋದು ಸರ್,
ಭಕ್ತಾದಿಗಳು ಬಂದು ಬೆಣ್ಣೆ ಅಲಂಕಾರ ಮಾಡಿದರೆ ಬೆಣ್ಣೆ ಅಲಂಕಾರ ಮಾಡ್ತೀವಿ, ಹತ್ತಿ ಅಲಂಕಾರ ಮಾಡಿದರೆ ಹತ್ತಿ ಅಲಂಕಾರ ಮಾಡ್ತೀವಿ, ಹಣ್ಣು ಹಂಪಲುಗಳು ಅಲಂಕಾರ ಮಾಡಿದ್ರೆ ಅದು ಮಾಡ್ತೀವಿ ಸರ್.
ಅಲಂಕಾರ ಮಾಡ್ಕೊಡ್ತಾರೆ, ಅಲಂಕಾರ ಮಾಡ್ಕೊಡ್ತೀವಿ.
ನಾವು ವಿಶೇಷವಾಗಿ ಮಾಡ್ತೀವಿ ಅಲಂಕಾರಗಳೆಲ್ಲವ, ಪ್ರತಿಯೊಂದು ಅಲಂಕಾರ ಮಾಡ್ತೀವಿ.
ಗೆಜ್ಜೆ ಬತ್ತಿ ಅಲಂಕಾರ ವಿಶೇಷ ಮಾಡಿಸ್ತಾರೆ ಸರ್ ಜನ. ಅವ್ರು ಯಾವ ರೀತಿ ಹೇಳ್ತಾರೆ ಅದೇ.
ಇಲ್ಲಿ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಯಾವ ಥರ ಮಾಡ್ತೀವಿ? ಇಲ್ಲಿ ಯಾವುದೋ ಥರದ ಛತ್ರ ಕಾಣ್ತಾ ಇಲ್ಲ ನನಗೆ, ಏನಿಲ್ಲ.
ಅದೊಂದು
ನೀವು ಯಾವ ಥರ ವ್ಯವಸ್ಥೆ ಮಾಡಿದ್ದೀರಾ?
ಊಟದ ವ್ಯವಸ್ಥೆ ಅಂದರೆ ಸರ್, ಇಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರುಗಳಿಗೆಲ್ಲವ ಅವರು ತನುಮನ ಅಲ್ಪ ಸ್ವಲ್ಪ ಕೊಡ್ತಾರೆ ಸರ್. ಅದರಲ್ಲಿ ನಾವು ಛತ್ರ ಕಟ್ಟೋಕ್ಕಾಗಲ್ಲ ಸರ್. ಹೊರಗಡೆ ಭಕ್ತಾದಿಗಳಿಂದ ನಮಗೆ ಏನಾರ ಒಂದು ಸ್ವಲ್ಪ ಅನುದಾನ ಬಂದರೆ, ನಾವು ಧನ ಸಹಾಯ ಬಂದರೆ ಮಾಡ್ಬೋದು ಸರ್.
ಏನಾರ ಧನ ಸಹಾಯ ಏನಾರ ಬಂದರೆ ಮಾಡ್ಬೋದು ಸರ್.
ಈಗ ದೇವಸ್ಥಾನ ಮುಂದ್ಗಡೆನೆ ನೆಲದ ಮೇಲೆ ಕುಣಿಸಿ ನಾವು ಎಲೆ ಹಾಕಿ ಊಟಕ್ಕೆ ಬಡಿಸ್ತೀವಿ ಸರ್.
ಊಟ ಮಾಡ್ತಿದ್ವಿ,
ಹಾಂ ಹಾಂ.
ಈಗ ನಾವು ಒಂದು ಪ್ಲ್ಯಾನಿಂಗ್ ಹಾಕ್ಸಿದ್ವಿ ಸರ್, ಅದು ಛತ್ರ ಕಟ್ಟಬೇಕು ಅಂತ ಮಾಡ್ತಾ ಇದ್ವಿ.
ಚಿತ್ರ ಮಾಡ್ತಿದ್ವಿ,
ಜನ ನಮ್ಮ ಸುತ್ತಲಿದ್ದ ಗ್ರಾಮಸ್ಥರುಗಳು ಯಾರೂ ನಮಗೆ ಕೈ ಜೋಡಿಸ್ತಾ ಇಲ್ಲ ಸರ್.
ಕೈ ಜೋಡಿಸ್ತಾ ಇಲ್ಲ,
ಆದ್ದರಿಂದ ಸುಮಾರು ವರ್ಷದಿಂದ ಹಿಂಗೆ ಇದೆ ಸರ್, ನಿಧಾನ ಆಗ್ತಾ ಇದೆ.
ನಿಧಾನ ಆಗ್ತಾಯಿದೆ. ಒಟ್ಟಲ್ಲಿ ಮಾಡಿಸ್ಬೇಕಂತ ಅಂದ್ಕೊಂಡಿದ್ವಿ.
ಮತ್ತು ವಿತ್ ಇದಕ್ಕೆ ಒಂದು ಕಾಂಪೌಂಡ್ ಇಲ್ಲ, ಸುರಕ್ಷತೆ ಇಲ್ಲ ಸರ್.
ಸುರಕ್ಷತೆ ಇಲ್ಲ ಸರ್, ದೇವಸ್ಥಾನಕ್ಕೆ ಭದ್ರತೆ ಇಲ್ಲ.
ಇದಕ್ಕೆ 5 ಬಾರಿ ಕಳ್ತನ ಆಗಿದೆ ಸರ್ ಇಲ್ಲಿ.
5 ಬಾರಿ ಕಳ್ತನ ಆಗಿದೆ,
ಓ ಹೋ ಹೋ.
ಆದರೂ ಅದ್ರ ದುಡ್ಡು ಹೊತ್ಕೊಂಡು ಹೋಗಲಿಕ್ಕೆ ಆಗಿಲ್ಲ ಸರ್.
ಆಗಿಲ್ಲ ಸರ್. ತಗೊಂಡೋದ್ರು ಮತ್ತೆ ಬಡಿಯೋಕ ಇಲ್ಲ, ತಾಣಕ್ಕಾಗಲ್ಲ ಸರ್. ಅದು ಹಂಗೆ ಚಜ್ಜಿರಿ ಹಂಗೆ ಇರುತ್ತೆ, ಹೊತ್ಕೊಂಬಂದು
ಅದು ಹಳ್ಳಿ ಮರದಡಿ
ಹಾಂ,
ಮತ್ತೆ ಅಲ್ಲಿಗೆ ಇಕ್ತೀವಿ,
ಒಂದು ಹಳ್ಳಿ ಮರ ಇದೆ ಸರ್ ದೇವಸ್ಥಾನ ಹಿಂಭಾಗ. ಆ ಹಳ್ಳಿ ಮರದ ಎಷ್ಟು ಹೋಗ್ತಾರೆ ಅವ್ರ ಕೆಲ ಆಗಲ್ಲ ಅಂದರೆ ಎಷ್ಟು ಹೋಗ್ತಾರೆ ಸರ್.
ಆಗಲ್ಲ,
ಕನಿಷ್ಠ ಪಕ್ಷ ಅಂದರೆ ಅದರಲ್ಲಿ ಒಡೆದು ಎಣ್ಸಿರುವೆ ಒಂದು 50,000 70,000 ತನಕ ದುಡ್ಡು ಸಿಗುತ್ತೆ ಸರ್.
ದುಡ್ಡಿರುತ್ತೆ ಸರ್.
ಅದರಲ್ಲಿ ಅವರಿಗೆ ಒಡೆಯೋಕ್ಕಾಗಿಲ್ಲ ಸರ್, ಅಲ್ಲೇ ಬಿಟ್ಟೋಗಿ ಸರ್. ನಾವು ಕಂಪ್ಲೇಂಟ್ ಮಾಡಿ ಪೊಲೀಸ್ನವ್ರು ಬಂದ ಮೇಲೆ ಅಲ್ಲಿ ತಗೊಂಬಂದು ಒಡೆದು ನೋಡಿದಾಗ 70,000 ಚಿಲ್ಲರೆ ಇತ್ತು ಸರ್.
ಪವಾಡ ಇದೆ,
ಹಾಂ ಸರ್, ಅವಂದಲ್ಲ ಅಂತ ಒಂದು ಏನು ಮುಟ್ಟಕ್ಕಾಗಲ್ಲ ಸರ್ ಯಾರಿಗೂ.
ಮುಟ್ಟಕ್ಕಾಗಲ್ಲ.
ಅಂದರೆ ಡೋರ್ಗಳು ಬಿಗಿ ಭದ್ರತೆ ಇಲ್ಲ, ಕೊಳತ್ ಗೇಟು ಬಿಗಿ ಭದ್ರತೆ ಇಲ್ಲ, ದೇವಸ್ಥಾನ ಸುತ್ತಮುತ್ತ ನೀಟ್ನೆಸ್ ಇಲ್ಲ, ಒಂದು ಕಾಂಪೌಂಡ್ ಇಲ್ಲ.
ಭದ್ರತೆ ಇಲ್ಲ ಸರ್ ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಸರ್. ಈಗ ಮನೆಗೆ ಯಾವ ಥರ ಕಾಂಪೌಂಡ್ ಥರ ಹಾಕ್ಯಂತಾರೆ, ಅದೇ ಥರ ಈಗ ನಾವು ಮನೆ ಕಟ್ಕೊಂಬಿಟ್ಟು ಕಾಂಪೌಂಡ್ ಕಟ್ಟಲಿಲ್ಲ ಅಂದರೆ ಆ ಥರ ನಮ್ಮದೊಂದು ಹಾಸನ ಜಿಲ್ಲೆ
ಹೌದು ಹೌದು ಹೌದು, ಖಂಡಿತ.
650 ಅಡಿ ಇದ್ರ ಜಾಗ ಇದೆ ಸರ್ ಸುತ್ತಳತೆ.
ಹಾಂ,
650 ಅಡಿ ಸರ್ ಸ್ಕ್ವೇರ್ ಫೀಟು ಸರ್.
650 ಅಡಿ ಸ್ಕ್ವೈರ್ ಫೀಟ್ ಇದೆ, ಸುತ್ತಳತೆ ಇದೆ.
ಅದ್ರದ್ದೆಲ್ಲ ಇದಿದೆ ಸರ್, ರೆಕಾರ್ಡ್ಸ್ ಇದೆ.
ನೀವು
ಜನಗಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜಾಗ ಆವರಿಸ್ಕೊಂತ ಇದ್ದಾರೆ ಸರ್,
ಆವರಿಸ್ಕೊಂತ ಇದ್ದಾರೆ ಸರ್, ಎಲ್ಲ ಆಕ್ರಮಿಸಿ ಅಂತ ಸರ್ ಅವ್ರು.
ಆಕ್ರಮಿಸ್ಕೊಂಡಿದ್ದಾರೆ ಸರ್. ಅದನ್ನು ಬಿಗಿ ಭದ್ರೆ ಮಾಡೋಕ್ಕೆ ಯಾರಿಂದಲೂ ಆಗ್ತಿಲ್ಲ ಸರ್.
ಇದೊಂದು ಸರ್ ಈಗ ಹೋದ ವರ್ಷ ಲೋಕಾರ್ಪಣೆ ಮಾಡಿದೆ ಸರ್ ಆರ್ಚ್ ಅಂತ ನಿಮ್ಮ
ಭಾರಿ ಕಷ್ಟಕ್ಕೆ ಬಂದ್ಬಿಟ್ಟಿದೆ ಸರ್ ಬಾಣಾವರ ದೇವಾಲಯ.
ಆರ್ಚ್.
ಹುಡುಗರು ಹಾಗೂ ಸದ್ಭಕ್ತಾದಿಗಳೆಲ್ಲ ಸೇರಿ ಸರ್.
ಹಾಂ
ಸದ್ಭಕ್ತಾದಿಗಳ ಸುತ್ತಮುತ್ತಲಿನ ಭಕ್ತಾದಿಗಳೆಲ್ಲ ಅಲ್ಪ ಸ್ವಲ್ಪ ಕೊಟ್ಟು ಸಿಮೆಂಟ್ ದಾನಿಗಳು ಧನ ಸಹಾಯ ಮಾಡಿದ್ದಾರೆ.
ನೋಡಿ ಸರ್, ಇದು ಧನ ಸಹಾಯ ಮಾಡಿ
ಹೆಚ್ಚು ಕಡಿಮೆ ಸರ್ ಇದರಲ್ಲಿ ನಾವು ಸುಮಾರು ವರ್ಷ 3 ವರ್ಷದಿಂದ ಕಟ್ಟಿದ್ದೀವಿ ಸರ್. ಇದು 3
ಶ್ರಮ ಪಟ್ಟಿದ್ದೀವಿ ಸರ್. ಇದಕ್ಕೆ
ಹಾಂ ಹಾಂ ಹಾಂ.
ವರ್ಷದಿಂದ ಶ್ರಮಪಟ್ಟು ಹೋದ ವರ್ಷ ನಾವು ಹನುಮ ಜಯಂತಿಲಿ ಓಪನ್ ಮಾಡಿದ್ವಿ ಸರ್.
ಓಪನ್ ಮಾಡಿದ್ವಿ ಸರ್ ನಾವು.
ಇದು 12 ಲಕ್ಷ ಖರ್ಚಾಗಿದೆ ಸರ್.
ಇನ್ನೂ ಒಂದು ವರ್ಷ ಆಯ್ತು.
ಈಗ ನೀವು ಇದ್ರ ಮುಖಾಂತರ ಹೇಳೋದೇನೆಂದರೆ ನಮಗೆ ಒಂದು ಭದ್ರತೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀರಾ.
ಒಂದು ಸ್ವಲ್ಪ ಭದ್ರತೆ ಮಾಡಿಕೊಡಿ. ಹ್ಞೂ ಸರ್.
ಭದ್ರತೆ
ಭದ್ರತೆ ಮಾಡಿಕೊಡಿ, ನಮಗೆ ಬಂದ ಭಕ್ತಾದಿಗಳಿಗೆ ಒಂದು ಛತ್ರ ಥರ ಒಂದು ಸ್ವಲ್ಪ ಏನಾದರೂ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀರಾ.
ಹಾಂ ಸರ್, ಒಂದು ಏನೋ ನಮ್ಮ ಕೈಲಾದ ಒಂದು ಸ್ವಲ್ಪ ಸರ್ ಹಾಂ ಮಾಡ್ಕೊಡ್ತೀವಿ ಸರ್. ಸದ್ಭಕ್ತಾದಿಗಳು ತಿಳಿಸಿ ಕೇಳ್ಕೊಂತಿದ್ದೀವಿ ಸರ್, ಮನವಿ ಮಾಡ್ಕೊಂತ ಇದ್ದೀವಿ.
ಇದು ಮುಜರಾಯಿ ಇದಕ್ಕೆ ಮುಜರಾಯಿ ಇಲಾಖೆ ಸೇರಿದೆ ಸರ್ ಇದು.
ಹಾಂ ಹಾಂ ಓಕೆ.
ಹಾಂ
ಮುಜರಾಯಿ ಇಲಾಖೆಯವರು ನಮಗೆ ಇಲ್ಲಿ ಬಂದು ಏನು ಕ್ರಮ ತೊಗೊಳಲ್ಲ, ನಾವು ಏನು ಕೇಳಲ್ಲ, ರೂಟ್ ಹೆಂಗೆ ಹೋಗ್ಬೇಕು ಅಂದ್ರೂ ಗೊತ್ತಿಲ್ಲ ನಮಗೆ ಸರಿಯಾಗಿ. ಇಲ್ಲಿ ಯಾರೂ ಬಂದು ಹೇಳ್ಕೊಡೋರಿಲ್ಲ ಸರ್ ನಮಗೆ, ಆ ಥರ ಹೋಗ್ರಿ ಈ ಥರ ಹೋಗ್ರಿ ಹಿಂಗಾಗುತ್ತೆ ಅಂತ.
ಅಂದರೆ ಸರ್, ಮನೆಗೆ ಇಡ ಮಂಚ ಅಂತಾರ ಸರ್, ಹಂಗೆ ಇದ್ರಲ್ಲಿ ನಮ್ಮಲ್ಲ ಅಂತ ಒಂದು ಇದಿಲ್ಲ ಸರ್, ಒಂದು ಬಿಗಿ ಇಲ್ಲ, ಒಂದು ಸ್ಟ್ಯಾಂಡರ್ಡ್ ಆಗಿ ನಿಲ್ಲ ಅಂತ ವ್ಯಕ್ತಿ ಇಲ್ಲ ಸರ್.
ಹಾಂ ಹೌದು ಹೌದು.
ಅದೇನೋ ಅಂತಾರ ಸರ್, ಮಹಾನ್ ಮುಖ್ಯವಾದ ವ್ಯಕ್ತಿ ಅಂತಾರಲ್ಲ ಸರ್, ಅಧ್ಯಕ್ಷರು ಅಂತಾರಲ್ಲ, ಇದೆಲ್ಲ ವಹಿಸ್ಕೊಳಂತ ಒಬ್ಬ ಮಹಾ ಇದು ಸಿಗ್ತಲ್ಲ ಸರ್ ನಮಗೆ.
ಹಾಂ ಹಾಂ
ಯಾರೂ ಸಿಗ್ತಿಲ್ಲ ಸರ್.
ಎಲ್ಲ ಬರ್ತಾರೆ, 2 ದಿವಸ ಮಾಡ್ತಾರೆ. ಈಗ ಜಾತ್ರೆ ಮುಗೀತಾ ಸರ್, ಮುಗೀತಿನ ಇನ್ನು ಮುಂದೆ ವರ್ಷ ಈಗ ಇರೋರು ಬರೋದು ಇವರು. ನಾವಿನ್ನು ಹನುಮ ಜಯಂತಿಲಿ ಪೌರ್ಣಮಿ ನಾವು ಹನುಮಮಾಲೆ ಹಾಕ್ತೀವಿ ಸರ್.
ಹಾಂ ಹಾಂ
ನಾವೆಲ್ಲ ಹನುಮಮಾಲ ಹುಡುಗರು ನಾವು.
ಹೌದು
ಪೌರ್ಣಮಿ ಸಹ ಅನ್ನದಾನ ಪೌರ್ಣಮಿ ಪೂಜೆ ಮಾಡ್ಬಿಟ್ಟು ನೋಡಿ
ಸುಮಾರು 80 ಜನ ಸ್ವಾಮಿಗಳಾಗ್ತಾರೆ ಸರ್ ನಮ್ಮಲ್ಲಿ.
ನಮ್ಮ ಹತ್ರ ಮಾಲೆ ಹಾಕ್ತಾರ ಸರ್.
ಅವರಿಗೆ ನಾವು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇಲ್ಲೇ ಮಾಡ್ತೀವಿ ಸರ್.
ಬೆಳಿಗ್ಗೆ ಊಟ ತಿಂಡಿ ಮತ್ತು ಮನೆಗೆ ಹೋಗಿಲ್ಲ ಸರ್ ಅವರು,
ಹೋಟ್ಲಲ್ಲಿ ಮನೆಗೆ ಹೋಗಂಗಿಲ್ಲ, ಹೋಟ್ಲಾಗ ಊಟ ಮಾಡೋಂಗಿಲ್ಲ, ಎಲ್ಲ ನಾವೇ ಸರ್.
ಪರಸ್ತಿಲಿ ಜೊತೆ ಓಡಾಡಂಗಿಲ್ಲ ಸರ್.
ಇಲ್ಲಿ ಅವ್ರು ಏನು ಕೇಳ್ತಾರೆ, ಕಾಫಿ ತಿಂಡಿ ಊಟ ಏನು ಕೇಳ್ತಾರೆ ಅದನ್ನು ನಾವು ಮಾಡಿ ಇಲ್ಲೇ ಬಡಿಸ್ತೇವೆ. ಅದಕ್ಕೆ ಊಟ ತಿಂಡಿಗೆ ಒಂದು 1,101 ರೂಪಾಯಿ ನಾವು ಫಿಕ್ಸ್ ರಸೀದಿ ಮಾಡಿಬಿಡ್ತೀವಿ ಸರ್.
ರಸೀದಿ ಮಾಡಿ ಸರ್ ಅವ್ರಿಗೆ ಸಹ ಮಾಲೆ ಹಾಕ್ತಾರಲ್ಲ, ಈಗ ನಾವು ಮಾಲೆ ಹಾಕ್ತೀವಿ ಬರ್ತೀವಲ್ಲ,
ಮಾಲೆ ಹಾಕ್ತಾರೆ ಇಲ್ಲಿ
ಹೌದು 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 ಹೌದು.
ಅವರೆಲ್ಲ ನಾವೇ ಕೊಡ್ಸ ಬಟ್ಟೆ ಊಟ ಮಾಲೆ,
ಹಾಂ ಹಾಂ ಹಾಂ
ಎಲ್ಲ ನಮ್ಮದೇ ಸರ್.
9 ದಿವಸ ಖರ್ಚು ನಮ್ಮದೇ. ಹೋಗೋ ದಿವಸ ಮಾತ್ರ ಅವರು ಸರ್ ಅವ್ರವ್ರ ವೆಹಿಕಲ್ ಮಾಡ್ಕೊಂಡು ಅವ್ರು ಹೋಗ್ತಾರೆ.
ಹಾಂ ಹಾಂ ಹಾಂ
1,101 ರೂಪಾಯಿ ನಾವು ರಸೀದಿ ಕೊಡ್ತೀವಿ ಸರ್. ಅದಕ್ಕೆ
ಓಕೆ ಓಕೆ, ಆಯ್ತು ಆಯ್ತು.
ಮತ್ತೆ ಎರಡು ಹೊತ್ತು ಊಟ ಸರ್, ಬೆಳಿಗ್ಗೆ ತಿಂಡಿ ಕೊಡ್ತೀವಿ, ಸಂಜೆ ಊಟ ಕೊಡ್ತೀವಿ, ಮಧ್ಯದಲ್ಲಿ
ಹಾಂ
ಸಂಜೆ ಊಟ ಕೊಡ್ತೀವಿ,
ಅಭಿಷೇಕ ಇರುತ್ತೆ, ದೇವ್ರ ಜಪ ಮಾಡ್ತಾರೆ.
ಹಾಂ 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 ಹಾಂ
ದೇವರೆಲ್ಲ 9 ದಿವಸಕ್ಕೆ ಅವರು ದೇವರಲ್ಲಿ ಇರ್ಬೇಕು, ಅವರು ದೇವ್ರ ಮಗನ್ ಥರ ಆ ಥರ
ಭಜನೆ ಮಾಡ್ತಾರೆ.
ಹೌದು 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 ಹೌದು.
ಮಾಡ್ತಾರೆ, ಭಜನೆ ಇರುತ್ತೆ ಡೈಲಿ.
9 ದಿನ ಅಭಿಷೇಕ ಇರುತ್ತೆ ಸ್ವಾಮಿ
ಹಾಂ ಹಾಂ
ಹಾಂ
ಮೂಲ ಸ್ಥಾನಕ್ಕೆ.
ಅದು ಯಾವ ತಿಂಗಳಲ್ಲಿ ಬರುತ್ತೆ?
ಸರ್, ಅದು ಮಾರ್ಗಶಿರ ಶುಕ್ಲ ಪಕ್ಷದಲ್ಲಿ ಬರುತ್ತೆ ಸರ್, ಕಾರ್ತಿಕ ಮಾಸದಲ್ಲಿ ಬರುತ್ತೆ ಸರ್.
ಡಿಸೆಂಬರ್ 8,
ಡಿಸೆಂಬರ್ ಎಂಡು ಒಂದೊಂದ್ಸತಿ ನವಂಬರಿಗೆ ಬರುತ್ತೆ ಸರ್.
ಹೌದು ಹೌದು.
ನವೆಂಬರ್ 8 ಡಿಸೆಂಬರ್ 8 ಬರುತ್ತೆ.
ಒಂದೊಂದ್ಸತಿ ನಮಗೆ ಧನುಮಾಸ ಸಿಕ್ಬಿಡುತ್ತೆ ಸರ್.
ಹಾಂ ಹಾಂ ಹೌದು ಹೌದು, ಖಂಡಿತ ಖಂಡಿತ ಹೌದು
3 ಗಂಟೆಗೆ ಎದ್ದೇಳ್ಬೇಕಾ ಸರ್, ರೈತ 12 ಗಂಟೆ ಮಂಗಂಡಿರ್ತೀವಿ. ಅದೊಂದು ನಮಗೆ ಇದಾಗಿದೆ ಸರ್ ಅಷ್ಟೇ. ಏನೂ ಆಗಲ್ಲ ಸರ್, 5 ದಿವಸದಲ್ಲಿ ಎದ್ದೇಳಕ್ಕಾಗಲ್ಲ. ಒಂದು 4 ದಿವಸ ಸಿಕ್ಕಿದ್ರೆ 4 ದಿವಸ ಇದು ಸಿಗುತ್ತೆ ನಮಗೆ.
ಹೌದು ಹೌದು ಹೌದು. ಸಿಗದೆ ಭಾಗ್ಯ ಸಿಗದೆ ಕಡಿಮೆ.
ಈಗ 13-14 ವರ್ಷ ಆಗಿದೆ ಸರ್ ಶುರು ಮಾಡಿ ನಾವು ಹನುಮ ಜಯಂತಿ ಒಂದು ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಹನುಮಾನ್ ಜಯಂತಿ ಒಂದು ಅದ್ದೂರಿಯಾಗಿ ಮಾಡ್ತೀವಿ ಸರ್ ನಾವಿಲ್ಲಿ.
ಇವರು ಮಾಡ್ತೀವಿ ಸರ್.
ಹಾಂ ಹಾಂ
ಸರ್ ಅವರು ಗ್ರಾಮ ದೇವತೆ ಅಂತ ಬಂದ್ಬಿಟ್ಟು ಕೊಡಗಮ್ಮ ಅಂತ,
ಎಲ್ಲ ಸುತ್ತಮುತ್ತ ಹಳ್ಳಿಯೆಲ್ಲ ಬರ್ತವೆ.
ಹಾಂ
ಅವರು ನಮಗೆ ಬಲ ಇದ್ದಂಗೆ ಸರ್. ಈಗ ನಮ್ಮ ಇದಕ್ಕೆ
ಹಾಂ ಹಾಂ ಹಾಂ
ಗ್ರಾಮ ದೇವರು
ಅದನ್ನೂ ಕಟ್ತಾರೆ ಯಾರು ಇಲ್ಲ ಸರ್.
ನೋಡಿ ಸರ್.
ಎಂತೆಂಥ ದೇವರು ಎಂತೆಂಥ ಊರಲ್ಲಿ ಹೆಂಗಂಗ ಇದಾವೆ ಸರ್. ನಮ್ಮ ಬಾಣಾವಾರದಲ್ಲಿ ದೇವರು ಇದೊಂದೇ ಸರ್ ನಮಗೆ ಈ ಥರ ಇರೋದು.
ಸರ್ ನೀವೇ ನೋಡಿ, ಎಷ್ಟೋ ದೇವಸ್ಥಾನಗಳು ನೋಡಿದೀರಾ. ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ರೆ ಯಾವ ತರ ಇದೆ, ದೇವ್ರು ಯಾವ ತರ ಇದೆ, ಅಲ್ಲಿ ನಡೆಸ್ಕೊಂತಿರೋ ಜನ ಯಾವ ತರ ಇದಾರೆ, ಅದು ಸುತ್ತಮುತ್ತ ಯಾವ ತರ ಫೆಸಿಲಿಟಿ ಮಾಡಿದ್ದಾರೆ.
ಹೌದು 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 ಹೌದು.
ನಮ್ದು ಯಾಕೆ ಆಗ್ತಾ ಇಲ್ಲ? ನಮ್ಮಲ್ಲಿರೋಂಥ ವಿಶೇಷತೆ ಬೇರೆ ದೇವರಲ್ಲಿ ಎಲ್ಲೂ ಇಲ್ಲ ಸರ್.
ನಮ್ಮ ಜನಗಳು ಯಾರು ನಮಗೆ ಕೈ ಜೋಡಿಸ್ತಿಲ್ಲ ಸರ್.
ಹಾಂ ಹಾಂ
ನಮ್ಮ ದೇವರಲ್ಲಿರುವಂಥ ಕೆತ್ತನೆ ಆಗಲಿ ಆ ವಿಗ್ರಹ ಆಗಲಿ ಬೇರೆ ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಇದೇ ಎಲ್ಲ ಸಣ್ಣವು ದೊಡ್ಡವು ಅವ್ರವ್ರ ಇದಕ್ಕೆ ತಕ್ಕನಾಗಿರೋ ಸರ್. ಏಷ್ಯಾದಲ್ಲೇ ಹೆಚ್ಚು ಕಮ್ಮಿ ಎರಡನೇ ಸರ್ ನಮ್ಮದು.
ಹಾಂ ಹಾಂ ಹೌದು.
ಕೋಲಾರ ಮುಳುವಾಗ್ಲೂ ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ನೆಕ್ಸ್ಟ್ ನಮ್ಮದೇ ಸರ್ ಇರೋದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ.
ಹಾಂ
ಸುಮ್ಮನೆ ಬೆಲಗೂರು ಆಂಜನೇಯ ಸ್ವಾಮಿ ಊರಿದ್ದಾರೆ ಸರ್.
ಹಾಂ
ಬೆಲಗೂರು ಸ್ವಾಮಿಗಳು ಹೇಳಿರು, ಬಾಣಾವರದಲ್ಲಿ ಒಂದು ಆರ್ಚ್ ಕಟ್ಸೋಕ್ಕಾಗಲ್ವಾ ನೀವು ಅಂತ ಕೇಳಿ ಸರ್ ಅಷ್ಟೇ.
ಹಾಂ
6ನೇ ವರ್ಷದಲ್ಲಿ, ನಾವು 6ನೇ ವರ್ಷ ಆಯಿತು ಮಾಲೆ ಹಾಕಿ, 6ನೇ ವರ್ಷದಲ್ಲಿ ಅಲ್ಲಿಗೆ ಹೋಗಿದ್ದೆ ಸರ್. 2 ಪ್ಯಾಕೆಟ್ ಅಕ್ಕಿ ಕೊಟ್ಟರು. ಅವರು ಒಂದು ದಿವಸ ಬಂದಿದ್ದರು. ಒಂದು ಬಾಣಾವರದಾಗ ಒಂದು ದೇವ್ರದ್ದು ಒಂದು ಆರ್ಚ್ ಇಲ್ವಲ್ಲ ಸ್ವಾಮಿದು, ಏನು ಮಾಡ್ತೀರ ನೀವೆಲ್ಲ ಅಂತಂದ್ರು ಸರ್. ಇದನ್ನ ಮನ್ಸಿಗೆ ಇಟ್ಕೊಂಡು ನಾವು ಮಾಲೆ ಹಾಕ್ಲ ಹುಡುಕ್ತವ, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಎಲ್ಲ ಮನೆಗಳಲ್ಲೂ 100, 200, 500, ಸಾವಿರ ಗಟ್ಟಲೆ ಎತ್ತಿ ಈ ಥರ ನಿಲ್ಲಿಸಿದೀವಿ ಸರ್.
ಮಾಲೆ ಹಾಕೋ ಹುಡುಗರ್ತಾವಲ್ಲ ಸರ್, ಚೀಟಿ ಪಾಟಿ ಮಾಡ್ಕೊಂಡು ಎಲ್ಲ ಮನೆ ಮನೆಗೆಲ್ಲ ಐತೀವಿ ಸರ್. ಕೊಟ್ಟಿಯಾರ ಸರ್. ಎಷ್ಟಾರ ಸರ್ ಅವ್ರ ಕೈ ಭಕ್ತಿ ಸರ್. ತಾಳ್ರಿ ತಾಳ್ರಿ, ಈ ಮಟ್ಟಕ್ಕೆ ಬಂದಿದೆ ಸರ್ ನಮ್ಮದು ಆರ್ಸು.
ಹಾಂ ಹಾಂ
ಆ ಥರ
ಈ ಕಡೆ 9 ಅಡಿ ಆಂಜನೇಯ ಸ್ವಾಮಿ ವಿಗ್ರಹ ಇದೆ, ಈ ಕಡೆ 9 ಅಡಿ ಶ್ರೀರಾಮ ರಾಮನ ವಿಗ್ರಹ ಇದೆ.
ಈ ಕಡೆ ಸರ್ ರಾಮನ ವಿಗ್ರಹ ಇದೆ. ಎರಡು ಮಾಡಿಲ್ಲ ಸರ್, ಒಂದೇ ಮಾಡಿಲ್ಲ.
ಹಾಂ,
ಈ ಕಡೆಯಿಂದ ಬಂದ್ರೆ ಆಂಜನೇಯ ಕಾಣಬೇಕು, ಆ ಕಡೆಯಿಂದ ಬಂದ್ರೆ ರಾಮ ಕಾಣಬೇಕು ಸರ್. ಈಗ ಒಬ್ಬರನ್ನೇ ಮಾಡಿದ್ರೆ ಸರಿಯಾಗಲ್ಲ. ರಾಮ ಬಿಟ್ರೆ ಆಂಜನೇಯ ಇರಲ್ಲ, ಆಂಜನೇಯ ಬಿಟ್ರೆ ರಾಮ ಇರಲ್ಲ.
ಹೌದು ಹೌದು ಹೌದು
ಈಗ ರಾಮ ಮಾಡ್ರೆ ಆಂಜನೇಯ ಸಿಟ್ಟು, ಆಂಜನೇಯ ಮಾಡ್ರೆ ರಾಮ ಸಿಟ್ಟು.
ಹೌದು,
ಈಗ ಆಂಜನೇಯನ ಕಡೆ ದೇವಸ್ಥಾನ ಇರೋದ್ರಿಂದ ಆ ದೇವಸ್ಥಾನ ಕಡೆಗೆ ರಾಮ ಮಾಡ್ತೀವಿ ಸರ್.
ಹಾಂ,
ಬಾಣಾವರದಲ್ಲಿ ಸರ್,
ಖಾಲಿ ಇರೋ ಕಡೆಗೆ ಆಂಜನೇಯನ ತೋರಿಸ್ತೀವಿ ಸರ್.
ಬಾಣಾವರದಲ್ಲಿ ಪ್ರತಿಯೊಬ್ಬರು ಮನೆ ಎಲ್ಲರೂ ಒಬ್ಬರು ಕೈ ಜೋಡಿಸಿದ್ರೆ ಬಂಗಾರದಂತ ಛತ್ರ ಕಟ್ಬೋದು ಸರ್. ಯಾರು ಕೈ ಜೋಡಿಸಲ್ಲ ಸರ್.
ಹೌದು
ಈ ಕೇಳ್ಕೊಳ್ಳಿ,
ಆದ್ರಿಂದ ನಾವು ನಿಮ್ಮಲ್ಲಿ ಕೇಳ್ಕೊಳೋದು ಒಂದೇ, ಇದನ್ನ ಒಂದು ಸ್ವಲ್ಪ ಪಬ್ಲಿಕ್ ಮಾಡಿಬಿಟ್ಟು ಹೆಚ್ಚಿನ ಸಂಖ್ಯೆ ಜನಗಳನ್ನ ಸ್ವಲ್ಪ ಬಾಣಾವರದ ಆಂಜನೇಯ ಸ್ವಾಮಿಗೆ ಸ್ವಲ್ಪ ಅನುಗ್ರಹ ಕೊಡ್ಲಿ ಈ ಕಡೆ ಅಂತೇಳಿ ಅವ್ರ ಕಡೆಯಿಂದ ಒಂದು ಸ್ವಲ್ಪ ತನುಮನ ಧನ ಬಂದರೆ ಅಕೌಂಟ್ ನಂಬರ್ ಇರುತ್ತೆ, ಅಕೌಂಟ್ ನಂಬರ್ ಕೊಡ್ತೀವಿ, ಅಕೌಂಟ್ ನಂಬರಿಗೆ ಹಾಕಿದ್ರೆ
ಅಕೌಂಟ್ ನಂಬರ್ ಇದೆ ಸರ್ ನಮ್ಮದು, ಅಕೌಂಟ್ ನಂಬರ್ ಇದೆ. ಅವ್ರು ನಗದಲ್ಲಿ ರೂಪದಲ್ಲಿ ಕೊಡೋಕ್ಕಾಗಲಿಲ್ಲ ಅಂದ್ರೂ ಇಂಥ ಮೆಟೀರಿಯಲ್ಸ್ ಇದೆ ನಮ್ತ ಇಷ್ಟಿದೆ ಅಲ್ಲಿ ಹಾಕಿದ್ದೀವಿ, ಅವ್ರ ಇಸ್ಕೊಳ್ಳಿ ಅಂತ ಹೇಳಿದ್ರೆ ನಾವು ಇಷ್ಟು ಕಲೆಕ್ಟ್ ಮಾಡ್ಕೊಂತೀವಿ ಸರ್.
ಹೌದು ಹೌದು, ಖಂಡಿತ.
ಅಲ್ಲಲ್ಲ, ಈಗ ಅವ್ರಿಗೆ ನಾವು ಏಕ್ದಮ್ ಕೇಳೋಕ್ಕಲ್ಲ ಸರ್, ನಮಗೆ ಕೊಟ್ಬಿಟ್ಟಿಲ್ಲ ಮಾಡ್ಬಿಟ್ಟಿಲ್ಲ, ಇಂಥದ್ದು ನಮ್ಮದು ಒಂಚೂರು ಇದೆ ಅಲ್ಲಿದೆ ತಾಳ್ರಪ್ಪ, ಆ ಕಡೆ ಇದೆ ಹೋಗ್ಬರ್ರಿ ಅಂತ ಹೇಳಿದ್ರೆ ನಾವು ಇಸ್ಕೊಂಬಂದು ಮಾಡ್ಕೊಂತೀವಿ ಸರ್.
ಎಲ್ಲ ಪ್ಲ್ಯಾನಿಂಗ್ ಹಾಕ್ಸಿದ್ವಿ ಛತ್ರಕ್ಕೆ ಸರ್, ಪ್ಲಾನಿಂಗ್ ಎಲ್ಲ ಹಾಕ್ಸಿದ್ವಿ.
ಪ್ಲಾನ್ ಇದೆ ಸರ್, ಛತ್ರಕ್ಕೆ ಪ್ಲಾನ್ ಇದೆ, ಆಮೇಲೆ ಕೊಡ್ತೀವಿ ನಿಮ್ಗೆ ವಾಟ್ಸಪ್ಪಲ್ಲಿ ಹಾಕ್ತೀವಿ ಸರ್. ಅದು
ಅದೇ,
ಆ ಪ್ಲಾನಿಂಗ್ ಪ್ರಕಾರ ಕಟ್ಟಿಸ್ಬೇಕು ಅಂದರೆ ಹೆಚ್ಚು ಕಡಿಮೆ ಅಂದರೆ ಒಂದು 80 ಲಕ್ಷ ಬೇಕು ಸರ್.
ಬೇಕಾ ಸರ್ ನಮಗೆ ಸರ್, ನಮ್ಮ ಇದಕ್ಕೆ ಸರ್
ಹಾಂ ಹಾಂ ಹಾಂ,
ನಮಗೆ ಪಾರ್ಕಿಂಗ್ ಬೇಜಾನಿದೆ ಸರ್.
ಪಾರ್ಕಿಂಗ್ ಇದೆ ಸರ್, ನಮ್ಮ ತವ ಬೇಜಾನ್ ಪಾರ್ಕಿಂಗ್ ಇದೆ, ನಾವೇನು ಯಾರಿಗೆ ಇದು ಮಾಡಂಗಿಲ್ಲ ಅಲ್ಲಿ. ಅಲ್ಲ ಸರ್, ಬಾಕಿ ತವಾದ್ರೆ ಇಕ್ಕಟ್ಟು ಪಕ್ಕಟ್ಟು ಅಂತಾರೆ. ಪುಣ್ಯ ಸ್ಥಳ ಸರ್ ನೋಡಿ ಸರ್, ಮೇನ್ ರೋಡು ಬೈಪಾಸ್ಕಿನ
ಹೌದು ಹೌದು,
ಸರ್, ಮಳೆ ಬಂದರೆ ದೇವಸ್ಥಾನ ಉಸ್ತು ಮೂರ್ತಿ ಮೇಲೆ ಮಳೆ ನೀರು ಅನ್ಕುತ್ತೆ ಸರ್.
ಸ್ವಲ್ಪ ಮಳೆ ಸರ್, ದೇವಸ್ಥಾನ ಶಿಥಿಲವಾಗಿದೆ ಸರ್.
ಜೋರಾಗಿ ಬಂದರೆ ನಾವು ನೀರು ಎತ್ತಾಕ್ಬೇಕು, ಹೊರಗೆ ಬಕೆಟಲ್ಲಿ ತುಂಬಿ ಹೊರಗೆ ಎಸಿತೀವಿ ಸರ್.
ಹಾಂ ಹಾಂ ಹಾಂ,
ಇದು ನಮ್ಮ ಒಂದು ಅರಸೀಕೆರೆ ತಾಲೂಕಲ್ಲಿ ಬಾಣಾವರ ಹೋಬಳಿಯಲ್ಲಿ ಇದೆ ಸರ್, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೀತದೆ.
ಬಾಣಾವರ ಹೋಬಳಿ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ಬಾಣಾವರದಲ್ಲಿ ಎಲ್ಲ ದೇವಸ್ಥಾನ ಇಂಪ್ರೂವ್ ಇದೆ ಸರ್.
ಮತ್ತು ಬಾಕಿ ದೇವಸ್ಥಾನದಲ್ಲಿ ಇಂಪ್ರೂವ್ ಇದೆ ಸರ್.
ಇದ್ರಿ ಎರಡಾಗಿಲ್ಲ ಸರ್. ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದು, ಗ್ರಾಮ ದೇವತೆ ಬಿಳೇಧಾಮ.
ಬಿಳೆಗ್ರಾಮ ಒಂದು ಗ್ರಾಮ ದೇವತೆ, ಗ್ರಾಮ ದೇವ ಎರಡಲ್ಲ ಸರ್, ಎಲ್ಲ ಅವ್ರವ್ರ ಈಗ ನಮ್ದು ನಮ್ದು ಅವ್ರದ್ದು ಅವ್ರದ್ದು ಅವ್ರವ್ರದ್ದು ಆ ಥರ ಇದೆ ಸರ್. ಇದು ಈಗ ಆಂಜನೇಯ ಸ್ವಾಮಿ ಏನಾಗ್ಬಿಟ್ಟು ಎಲ್ಲರಿಗೂ ಬೇಕು ಸರ್.
ಹೌದು,
ಆದ್ರೆ ಇದಕ್ಕೆ ಮಾತ್ರ ಬೇಕು ಅಂತ ವಿನಃ ಬಿಟ್ರೆ ಬಾಕಿದಕ್ಕೆ ಬೇಕು ಅಂತ ಗೊತ್ತಿಲ್ಲ ಸರ್. ಯಾಕೆ ಗೊತ್ತಿಲ್ಲ? ಅದು ಒಂದು ಪ್ರಬಲವಾದ ಕಾರಣ ಸರ್ ನಮ್ಮ ಇದ್ರಲ್ಲಿ ಹೇಳ್ಬೇಕು ಅಂದ್ರೆ ಮನ್ಸಲ್ಲಿ.
ಖಂಡಿತ.
ಈಗ ನಮ್ದೊಂದು ಜನಾಂಗ ಇದೆ, ಇನ್ನೊಬ್ಬಂದೊಂದು ಜನಾಂಗ ಇದೆ, ಅವ್ರದ್ದೊಂದು ಜನಾಂಗ ಇದೆ, ಅವ್ರವ್ರು ಅವ್ರು ಸೀಮಿತ ಮಾಡ್ಕೊಂಡ್ರೆ ಬಿಟ್ರೆ ದೇವ್ರು ಮಾತ್ರ ಬೇಕು ಎಲ್ಲರಿಗೂ.
ದೇವರು ಎಲ್ಲರಿಗೂ ಬೇಕು ಸರ್ ಆಂಜನೇಯ.
ನಾವು
ಹಾಂ,
ಇವೆಲ್ಲ ಉದ್ಧಾರ ಮಾಡೋದಾಗ್ಲಿ, ಏನ್ ಜೀರ್ಣೋದ್ಧಾರ ಕಾರ್ಯ ಮಾಡೋದಾಗ್ಲಿ ಅದ
ನಮ್ದೇನು ಆಸೆ ಸರ್, ಒಂದೇ ಆಸೆ ಸರ್ ನಮ್ಮದು, ಸಿಂಪಲ್ ಆಗಿ ಒಂದು ಛತ್ರ ಕಟ್ಬಿಡು, ಬಡವ್ರ ಬಗ್ರಿಗೆ ಅನುಕೂಲ ಅಂತ
ಅಷ್ಟೇ ಸರ್.
ಹೌದು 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 ಹೌದು
ನಮಗೇನು ದೇವಸ್ಥಾನ ದುಡ್ಡು ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅನ್ನೋ ಸರ್ ಏನಿಲ್ಲ.
ಬಡವ್ರ ಬಗ್ಗೆ ಒಂದು ಛತ್ರಕ್ಕೆ ಸರ್ 4 ರೂಮ್ ಇಲ್ಲ 25,000 ರೂಪಾಯಿ ತಗೊಂತಾರೆ ಸರ್.
ಹೌದು
ಇಲ್ಲಿ ನಾವೊಂದು ಚಿಕ್ಕದಾಗಿ ಕಟ್ಕೊಂಡ್ರೆ ಬರೀ ಬಡವ್ರ ಬಗ್ಗರಿಗೆ 10-12 ಸಾವಿರ ರೂಪಾಯಿಗೆ ಕಡಿಮೆ ರೇಟಲ್ಲಿ ಕೊಟ್ಟು ಬಡವ್ರ ಬಗ್ಗರಿಗೆ ಒಂದು ಒಳ್ಳೇದಾಗಬೇಕು ಅಂತ ನಮ್ಮ ಅಭಿಪ್ರಾಯ ಸರ್.
ಕಟ್ಟಿಗೆ ಅಂದ್ರೆ ಕಮ್ಮಿ ರೇಟಲ್ಲಿ ಸರ್ ನಾವು ಛತ್ರದಲ್ಲಿ ಮಾಡುದು ಅಂತ ನಮ್ಮ ಭಾವನೆ ಸರ್. ಈಗ ಛತ್ರಪತ್ರ ಮಾಡ್ರೆ ನಾವು ಅಂದನ ಮಾಡುವ ಸರ್.
ಹೌದು ಹೌದು
ಈ ಜಾತ್ರೆ ಪಾತ್ರಲ್ಲಿ ನೆಳ್ಳಲ್ಲಿ ಪಲ್ದಲ್ಲಿ ಕುತ್ಕೊಂತಾರೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ, ಹೌದು
ನಾವು ಹನುಮ ಜಯಂತಿ ಮಾಡಿದಾಗ ನಾವು ಮಾಡ್ಕೊಂತ 9 ದಿವಸ 11 ದಿವಸ ಎಲ್ಲಿಗೂ ಹೋಗ್ದಂಗೆ ಬೀದಿಲಿ ಕುತ್ಕೊಂಡು
ಹೌದು ಹೌದು
ಛತ್ರ ಒಂದು ಆಯಿತು ಅಂದರೆ ಸರ್, ಛತ್ರ ಆಯಿತು ಅಂದರೆ ನಾವು ಬಾಣಾವರ ಭಕ್ತಾದಿಗಳು 200 ಕೊಡು, 100 ಕೊಡು, 1000 ಕೊಡು, 500 ಕೊಡು ಅಂತೇಳಿ ಜಾತ್ರೆಗೆ ಕೇಳದೆ ತಪ್ಪುತ್ತೆ ಸರ್,
ಹ್ಞೂ ಕೊಡು ಅಂತ ಕೇಳಲ್ಲ ಸರ್ ಹೋಗಿ. ಯಾಕೆ ಹೇಳಿ ಸರ್, ಇಲ್ಲಿ ಬರ್ತಾ ಇರುತ್ತಲ್ಲ ಸರ್, ಇದರಲ್ಲಿ ಚೌಟಿಲಿ ಬರ್ತಾ
ಹಾಂ, ಹೌದು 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 ಹೌದು
ಕೇಳದೆ ತಪ್ಪುತ್ತೆ,
ಇರುತ್ತಲ್ಲ,
ಹೌದು ಹೌದು
ವಸೂಲಿ ಮಾಡೋದು ತಪ್ಪುತ್ತೆ,
ಹೌದು
ಅವ್ರು ಕೈ ಜೋಡಿಸಿರೆ ಸರ್, ಒಂದ್ಸತಿ ಕೈ ಜೋಡಿಸಿರೆ, ಒಂದ್ಸತಿ ಲೈನ್ ಮಾಡಿಬಿಟ್ಬಿಟ್ರೆ ಅವರು.
ಹೌದು. ಯಾ.
ಹಾಂ ಸರ್, ಇದು ನಮ್ದೊಂದು ಅಪೇಕ್ಷೆ ಸರ್.
ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ ಸರ್.
ಪ್ರಧಾನ ಅರ್ಚಕರಿಗೆ ತುಂಬ ಧನ್ಯವಾದಗಳು. ಸ್ನೇಹಿತರೆ, ನೀವೇ ಕೇಳಿದ್ರಲ್ಲ, ಪ್ರಧಾನ ಅರ್ಚಕರು ಹೇಳಿದ್ರಲ್ಲ, ಕರ್ನಾಟಕದಲ್ಲಿ ಎರಡನೇ ಅತಿ ದೊಡ್ಡ ಹಾಗೂ ವಿಶಾಲವಾದ ಆಂಜನೇಯ ಸ್ವಾಮಿ ಅಂತ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬಂದು ಒಮ್ಮೆ ಭೇಟಿ ಕೊಡಿ. ಹಾಗೆ ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರೆಯಬೇಡಿ.